ಹಾಕೋಣ, ಹಾಕೋಣ.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಕಾರ್ಮಿಕರ ಐಕ್ಯತೆ, ಕಾರ್ಮಿಕರ ಐಕ್ಯತೆ, ಕಾರ್ಮಿಕರ ಐಕ್ಯತೆ, ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ.
ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರಕ್ಕೆ
ನಮ್ಮ ಹಕ್ಕು ಕಾರ್ಮಿಕ
ನಮ್ಮ ದಾಸ್ ಅಂತೇಳಿ, ನಾನು ಮೈಕೋ ಬಾಷ್ ಕಾರ್ಖಾನೆಯ ಅಧ್ಯಕ್ಷರು. ಮತ್ತು ಇವತ್ತು ನಾವು JCTU full support ಕೊಟ್ಟು ಎಲ್ಲ ಸಂಘಟನೆಗಳಿಂದ ಕೂಡ ನಾವು ಮತ್ತು ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಾ ಇದೀವಿ. ಎಲ್ಲ ಯಾವುದೇ ಕಾರಣ ಕೂಡ ನಾವು ಈ ನಮ್ಮ ಕಾರ್ಮಿಕರ ವಿರೋಧವಾಗಿ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಅದಕ್ಕೆ ನಾವು ಒಪ್ಪೋದಿಲ್ಲ. ಜೀವ ಬೇಕಾದ್ರೆ ಕೊಡ್ತೀವಿ, ಬೇಕಾದ್ರೆ ನಾವು ಯಾವ್ದೇ ಕಾರಣಕ್ಕೆ 8 ಅವರ್ ಮೇಲೆ ಕೆಲಸ ಮಾಡಕ್ ನಾವು ಬಿಡೋದಿಲ್ಲ. ಯಾಕಂದ್ರೆ ಆಲ್ರೆಡಿ ನಾವು ವಿಧಾನಸೌಧ ವಿಕಾಸದಲ್ಲಿ ನಾವು ಮೊನ್ನೆ ಮಂತ್ರಿಗಳ ಹತ್ರ ಮಾತಾಡಿ ನಾವೆಲ್ಲ ಕೆಲಸಗಳು ಹೇಳಿದೀವಿ, ನಮ್ಮ ಸಮಸ್ಯೆ ಹೇಳಿದೀವಿ. ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಎಲ್ಲಾ ತರದ ಜನಗಳು ಕೂಡ ಜಾಸ್ತಿ ಆಗ್ತಾ ಇದಾರೆ. ಹೋಗಕ್ ಬರಕ್ಕೆ 3-3 ಅವರ್, 4-4 ಅವರ್, 5 ಅವರ್ ಆಗ್ತಾ ಇದೆ. 8 ಅವರ್ ಮೇಲೆ ಮಾಡಕ್ಕಾಗಲ್ಲ. ನಮ್ಮ ಹೆಣ್ಮಕ್ಳು ಕೂಡ ರಾತ್ರಿ ಹೊತ್ತು ಕೆಲಸ ಮಾಡಕ್ಕಾಗಲ್ಲ ನಾವು. ಯಾಕಂದ್ರೆ ನಾವು ಕರ್ನಾಟಕ ನಮ್ಮ ಕಾರ್ಮಿಕರ ಸಂಘ ಇವತ್ತು ಎಲ್ಲಾ ತರದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಯಾವ ತರ ಸಪೋರ್ಟ್ ಕೂಡ ಮಾಡ್ತಾ ಇಲ್ಲ. 8 ಅವರ್ ಮೇಲೆ ನಾವು ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ಸಾಧ್ಯವಿಲ್ಲ. ನಮಗೆ ಮನೇಲಿ ಟೆನ್ಷನ್ ಆಗ್ತಿದೆ. 40 ವರ್ಷ 50 ವರ್ಷ ಆದ್ಮೇಲೆ ನಾವು ಕೆಲಸ ಮಾಡ್ಬೇಕಂದ್ರೆ ಬಹಳಷ್ಟು ಕಷ್ಟ ಇದೆ. ಅದರಿಂದ ನಾವು JCT ಎಲ್ಲಾ trade union, AITC, CITU, INTC ಎಲ್ಲರೂ ಕೂಡ ಸೇರ್ಕೊಂಡು ನಾವು ಇವತ್ತು ಹೋರಾಟ ಮಾಡ್ತಾ ಇದ್ವಿ. ಮುಂದಿನ ದಿನದಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಹಳ್ಳಿಯಲ್ಲೂ ಕೂಡ ನಾವು ಇದನ್ನ ಮಾಡಕ್ ನಾವು ಪ್ರಯತ್ನ ಮಾಡ್ತಿದ್ವಿ ಇವತ್ತು. ಯಾಕಂದ್ರೆ ನಮ್ಗೆ ಬಹಳ ತೊಂದರೆ ಆಗ್ತಾ ಇದೆ. ಕಾರ್ಮಿಕರು 8 ಅವರ್ ಕೆಲಸ ಮಾಡಕ್ಕೆ ನಮ್ಗೆ ಆಗ್ತಾ ಇಲ್ಲ. 12 ಅವರ್ ಮಾಡಕ್ಕೆ ಯಾವ ನ್ಯಾಯ? ಆಲ್ರೆಡಿ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಒಪ್ತಾ ಇರ್ದಿದ್ದು ಒಪ್ಪದ ಮುಂದಿನಲ್ಲಿ ದೊಡ್ಡ ಪರಿಣಾಮ ಆಗುತ್ತೆ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ನಾವು ಕಷ್ಟ ಪಡ್ತಾ ಇದೀವಿ. 8 ಅವರ್, 8 ಅವರ್ ಕೆಲಸ ಮಾಡಕ್ ಆಗ್ತಾ ಇಲ್ಲ. 12 ಹೆಂಗ್ ಮಾಡಕ್ ನಾವು ಸಾಧ್ಯ? ಇವತ್ತು ಎಲ್ಲಾ ಕಾರ್ಖಾನೆಯಲ್ಲಿ ಕೇಂದ್ರ ಸರ್ಕಾರ ನಮ್ಮನ್ನ ಬಹಳ ನಮ್ಮ ಕಾರ್ಮಿಕರಿಗೆ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ಸುಮ್ಮನೆ ಟ್ರೈನಿಂಗ್ ಟ್ರೈನಿಂಗ್ ಅನ್ಕೊಂಡು ಟೀಮು ಟೀಮು ಅಂತ ಯಾವ ಹೆಸರು ಇಟ್ಕೊಂಡು ಅರ್ಧ ಕೇಂದ್ರ ಸರ್ಕಾರ ಕೊಡ್ತಾವ್ರೆ, ಅರ್ಧ ರಾಜ್ಯ ಸರ್ಕಾರ ಕೊಡ್ತಾವ್ರೆ. ನಮ್ಗೆ ಯಾವ್ದು ಕೂಡ ನಮ್ಮ ಕಾರ್ಖಾನೆಯಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತಾ ಇಲ್ಲ. 2006ರಿಂದ ಇಲ್ಲಿವರೆಗೂ ಕೂಡ ಅಪಾಯಿಂಟ್ಮೆಂಟ್ ಕೂಡ ಯಾವ್ದಿಲ್ಲ. ಎಲ್ಲ ಡಿಪ್ಲೊಮಾ, ITI, BA ಮಾಡಿ ಎಲ್ಲ ಟೆನ್ಷನ್ ಹಾಳಾಗಿ ಇವತ್ತೆಲ್ಲ ಹಳ್ಳಿ ಕಡೆಯಿಂದ ನಮ್ಮ ರೈತರು ಕೆಲಸ ಮಾಡಕ್ಕೆ ಎಲ್ಲ ವಾಪಸ್ ಆಗ್ತಾ ಇದ್ರೆ, ಅದನ್ನ ಈ ದಿನದಲ್ಲಿ, ಮುಂದಿನ ದಿನದಲ್ಲಿ JCTಯಲ್ಲಿ ಏನೇ ನಾವು ಫುಲ್ ಸಪೋರ್ಟ್ ಮಾಡಿ ರಾಜ್ಯದಲ್ಲಿ, ಕೇಂದ್ರದಲ್ಲಿ ದೊಡ್ಡ ಮುಷ್ಕರ ಮಾಡ್ತಾ ಇದೀವಿ ಅಂತ ಹೇಳಿ ದಾಸರು ಮಾಡ್ತಾ ಇದ್ದಾರೆ. ರಾಜ್ಯ ಕಾರ್ಮಿಕರನ್ನು ಜನರಲ್ ಸೆಕ್ರೆಟರಿ, ಮೈಕೋ ಬಾಷ್ನ ಯೂನಿಯನ್ ಪ್ರೆಸಿಡೆಂಟ್ ನಾನು.
ಯಾವುದೇ ಒಬ್ಬ ಕಾರ್ಮಿಕ 8 ಅವರ್ ಕೆಲಸ ಮಾಡಿದ್ರೆ ಸಮಾನ ವೇತನಕ್ಕೆ ಸಮಾನ
ಆ ಜಾರಿಗೆ ತರ್ತಾ ಇಲ್ಲ. ಅದರಿಂದ ಈ ತರ ಹೋರಾಟ ಮಾಡ್ತಾ ಇದೀವಿ ನಾವು. ಜಾರಿಗೆ ತಂದಿಲ್ಲ ಅಂತ ಹೇಳಿ ಹೋರಾಟ ಮಾಡ್ತಾ ಇದೀವಿ. ಕೇವಲ 28,000 ಭಾಷಣ, ಅವರು ಸುಮ್ಮನೆ ಭಾಷಣ ಮಾಡಿ ಅವ್ರ ಮೊಬೈಲ್ ಅಲ್ಲಿ, ಟಿವಿಯಲ್ಲಿ ಮಾಡ್ತಾ ಇದ್ರು. ಹೌದು, 27,000 ಕೊಡ್ತಾ ಇಲ್ಲ ಅವರು. 14,000 ಅರ್ಧ ದುಡ್ಡು ಕಂಪನಿ ಕೊಡ್ತಾ ಇದಾರೆ, ಅರ್ಧ ಸಾವಿರ ನಮ್ಮ ಕೇಂದ್ರ ಸರ್ಕಾರ ಕೊಡ್ತದೆ. ಯಾವ್ದು ಕೂಡ ಇಂಪ್ಲಿಮೆಂಟ್ ಮಾಡ್ಲಿಲ್ಲ. ಮುಂದಿನ ಇದೇ ತರ ಆದ್ರೆ ಎಲ್ಲಾ ಕಾರ್ಖಾನೆ ಮುಂದೆ, ಸರ್ಕಾರದ ಮುಂದೆ ನಾವು ಹೋರಾಟ ಮಾಡಕ್ಕೆ ನಾವು ಸಿದ್ಧ ಇದೀವಿ.
ಸರ್, ನಿಮ್ಮ ಹಕ್ಕು ನೀವು ಕೇಳ್ತಾ ಇದ್ದೀರಾ, ನೀವು ಕೇಳ್ತಾ ಇದ್ದೀರಾ ಸಮಾನ ಕೆಲಸಕ್ಕೆ ಸಮಾನ ವೇತನ.
ಹೌದು.
ಪ್ರತಿ ಒಂದು ನಿಮ್ಮ ಹಕ್ಕು ಪಡಿಬೇಕು ಅಂದ್ರೆ ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಪೊಲೀಸ್ ಪರ್ಮಿಷನ್ ತಗೊಂಡು ಪೆಟ್ರೋಲ್ ಹಾಕಿ, ಮೈಕ್ ಇಟ್ಕೊಂಡು ಲಕ್ಷ ಖರ್ಚು ಮಾಡಿ ಹೋರಾಟ ಮಾಡಿದ್ರೆ ಮಾತ್ರ ಅವ್ರಿಗೆ ಜ್ಞಾಪಕ ಬರುತ್ತೆ. ಇಲ್ಲಾಂದ್ರೆ ಬರೋದೇ ಇಲ್ಲ. ಪ್ರತಿಯೊಂದು ಹೋರಾಟ ಮಾಡಬೇಕು.
ಅದಕ್ಕೆ ಮುಂದಿನ ದಿನದಲ್ಲಿ ಎಲ್ಲಾ ತರ ನಾವು ಹೋರಾಟ JCT ಇಂದ ಎಲ್ಲಾ ಕಾರ್ಮಿಕ ಸಂಘಟನೆ ಕೂಡ ಸೇರಿ ನಾವು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತೀವಿ. ಎಲ್ಲಿಗೆ ಹೋಗಕ್ಕೂ ನಾವು ರೆಡಿ ಇದ್ದೀವಿ. ಮುಂದಿನ ದಿನದಲ್ಲಿ ಹೋರಾಟ ಮಾಡ್ತಾ ಇದೀವಿ ಅಂತ ಕೂಡ ಹೇಳ್ತಾ ಇದೀವಿ.
ಪ್ರತಿಭಟನೆ ಮಾಡ್ತಾ ಇದ್ದೀರಾ? ಈ ಒಂದು ಕೆಟ್ಟ ವಾತಾವರಣ, ಕೆಟ್ಟ ಬಿಸಿಲು ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಾ? ಈ ದಿನ ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ ಅನ್ಕೊಂಡ್ರೆ, ಇಲ್ಲ ಏನ್ ಕಣ್ಣು ಮನೆ ಕಳ್ಸ್ಬಿಡ್ತಾರಾ?
ಆ ತರ ಮಾಡಿದ್ರೆ ಮುಂದಿನ ದಿನದಲ್ಲಿ ದೊಡ್ಡ ಹೋರಾಟ ಮಾಡ್ತೀವಿ. ಕಾರ್ಖಾನೆ ಕಾರ್ಖಾನೆ ಮುಂದೆ, ರೋಡಲ್ಲಿ, ರಸ್ತೆಯಲ್ಲಿ ಎಲ್ಲ ಕೂಡ ನಾವು ಮಾಡ್ತಾ ಇದೀವಿ. ಕಾರ್ಮಿಕ ಸಚಿವ ಸಂತೋಷ್ ಬರ್ತಾ ಅಂತ ಹೇಳಿ ನಾವೆಲ್ಲ ಕೂಡ ನೋಡ್ತಾ ಇದ್ವಿ. ಅವ್ರು ಬರ್ಲಿಲ್ಲ. ಅವ್ರನ್ನ ಪರ್ಸನಲ್ ಸೆಕ್ರೆಟರಿನ ಕರೆಸಿದ್ದಾರೆ. ನಮ್ಗೆಲ್ಲ ಅಸಮಾಧಾನ ಆಗಿದೆ, ನಮ್ಗೆ ಸಮಾಧಾನ ಆಗ್ಲಿಲ್ಲ. ಮುಂದಿನ ದಿನದಲ್ಲಿ ಅವ್ರು ಏನು ಬಂದು ನಮ್ಮನ್ನು ಸ್ಪಂದಿಸ್ತಾ ಹೋದ್ರೆ ನಾವೆಲ್ಲಾ ಕಾರ್ಮಿಕ ಸಂಘಟನೆಗಳು ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದೀವಿ.
JCTU ಜಿಂದಾಬಾದ್! ಕಾರ್ಮಿಕರೇ ಒಂದಾಗಿ! CITU ಜಿಂದಾಬಾದ್! ಇಂದು ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ! ಇಂದು ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ!